Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಮೊದಲನೇ ವಿಡಿಯೋ ಯೂಟ್ಯೂಬ್ ಚಾನಲ್ಲು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಎಲ್ಲ ಅಲ್ಲಿಗೆ ಹೊರಟಿದ್ದೀವಿ. ಇವಾಗೆಲ್ಲ ರೆಡಿಯಾಗಿ ಹೊರಡಬೇಕು. ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ಪೂಜೆ, ಮನೇಲಿ ಪೂಜೆ ಮುಗಿಸ್ಕೊಂಡು ಈಗ ಹೊರಡ್ತೀವಿ. ಇವಾಗ ಅಮ್ಮನೂ ಬರ್ತಾಯಿದ್ದಾರೆ, ಬಸ್ಸಿಗೆ ಬಂದರು ಅವರು. ಇವಾಗೆಲ್ಲ ಒಟ್ಟಿಗೆ ಹೊರಡ್ತೀವಿ, ಮಕ್ಕಳು ನಾವೆಲ್ಲ ಒಟ್ಟಿಗೆ ಹೊರಡ್ತೀವಿ. ಇವಾಗ ಊರಿಗೆ ಬಂದ್ವಿ. ಕೆರೆತೆಯಿಂದ ಗಂಗೆ ತಗೊಂಡು ಇವಾಗ ಹೊರಟಿದ್ದಾರೆ. ಗಂಗೆ ಪೂಜೆ ಎಲ್ಲ ಇತ್ತು ಬೆಳಗ್ಗೆ, ಎಲ್ಲ ಗಂಗೆ ತಂದ್ವಿ. ಇನ್ನು ಸಂಜೆ ಕೆಂಡ್ಕೊಂಡ ಇದೆ, ಆರತಿ ಎಲ್ಲ ಇದೆ. ಎಲ್ಲ ಸಂಜೆ ವಿಡಿಯೋ ಮಾಡಿ ಹಾಕ್ತೀವಿ.